ಭಂಡಾರ ಕೊಟ್ಟು ಕರೆಸ್ಯಾರ ನಿಮಗ ಸುಳ್ಳ ಹೇಳಿ ಮಾಡಬ್ಯಾಡ್ರಿ ಬ್ಯಾಳಗ. ದೈಗೊಂಡ ಗೌಡ ಕರಿ ಕಟ್ಟಿದ ಹಬ್ಬ ಹಾಕಿ ಕೋಡೂರ ಮಠದಾಗ. ದೈಗೊಂಡ ಗೌಡ ಕರಿ ಕಟ್ಟಿದ ಹಬ್ಬ ಹಾಕಿ ಕೋಡೂರ ಮಠದಾಗ.
ಕರೆ ಕಟ್ಟೆ ಹಬ್ಬ ಹಾಕಿ ಕೋಡೂರ ಮಠದಾಗ.
ಅಂತ ಭಂಡಾರ ಕೊಟ್ಟು ಕರ್ಸ್ಯಾರ ನಿಮಗ ಸುಳ್ಳ ಹೇಳಿ ಮಾಡಬ್ಯಾಡ್ರು ಬ್ಯಾಡ. ಏ ದೈಗೊಂಡ ಗೌಡ ಕರಿ ಕಟ್ಟಿದ ಹಬ್ಬ ಹಾಕಿದ
ಕೋಲೂರ ಮಠದಾಗ.
ದೈಗೊಂಡ ಗೌಡ ಕರಿ ಕಟ್ಟಿದ ಹಬ್ಬ ಹಾಕಿದ ಕೋಣೂರ ಮಠದಾಗ.
ಜಾಲ ಎಂದು ಭಂಡಾರ ಕೊಟ್ಟು ಕರೆಸ್ಯಾರೋ ನಿಮ್ಮ ಎಲೆ. ಸುಳ್ಳು ಹೇಳಿ ಮಾಡಬ್ಯಾಡಿ ಬೇಡ. ಬೈಗೊಂಡ ಗೌಡ ಕರೆ ಕಟ್ಟಿದ ಹಬ್ಬಕ್ಕೆ ಕೋಲೂರ ಮಠದಾಗ. ಕೈಗೊಂಡ ಗೌಡ ಕರೆ ಕಟ್ಟಿದ ಹಬ್ಬ ಹಾಕಿ ಕೋಲೂರ ಮಠದಾಗ.
ಏನಾಗ್ಯದ್ರಿ ಸರ?
ಅಣ್ಣ ಒಂದ್ ಮಾತ ನಾ ಹೋದ ಪಾಡಿ ಒಳಗ ಮಾತಾಡಿದ ಒಂದು ದೈಗೊಂಡ ಗುಣ ಸಂದ್ ಹಿಡ್ಕೊಂಡು ನಾವು ಬರ್ತೇವೆ, ಮುಂದೆ ಚಾಲದೊಳಗೆ ಯಾವ್ರಿ ಹಾಡದತ್ತೇಳಿ.
ಪದ ಅದ ರೀ ದಪ್ಪ್ರಿ.
ಯಾದಿ ಮ್ಯಾಲ ಶಾದಿ ಹುಡುಗಿನ ಮಾಡ್ಯಾರ ಮದ್ವಿ, ಯಾದಿ ಮ್ಯಾಲ ಶಾದಿ ಹುಡುಗಿನ ಮಾಡ್ಯಾರ ಮದ್ವಿ, ಮ್ಯಾಲ ಇಟ್ಟ ಹೋದಿ ನನ್ನ ಎದೆ ಮ್ಯಾಲ, ಗಂಡನ ಕೂಡ ಹೋದ ಗಾದಿಯ ಮ್ಯಾಲ, ಗಂಡನ ಇಟ್ಟ ಹೋದಿ ನನ್ನ ಎದೆ ಮ್ಯಾಲ. ಸ್ಟೇರಿಂಗ್ ಹಿಡಿಲೇನ ರೇಖಾ, ಡೈರಿಂಗ್ ಮಾಡ್ಯಾನ ರೇಖಾ, ಸ್ಟೇರಿಂಗ್ ಹಿಡಿಲೇನ ರೇಖಾ, ಡೈರಿಂಗ್ ಹಿಡಿಲೇನ ರೇಖಾ, ರೊಕ್ಕದ ಮ್ಯಾಲ ನೀನು ಕುಂದ್ರಕ್ಕೆ ರೇಖಾ, ಡ್ರೈವರ್ನ ಮರೆತು ದೂರ ಸರ್ವೇನ ರೇಖಾ, ಡ್ರೈವರ್ನ ಮರೆತು ದೂರ ಸರ್ವೇನ ರೇಖಾ. ಇರ್ಲಿ, ಆ ಬಹಳ ಚಂದ.
ಗಿಲ್ಲಿ ಗಿತ್ತ.
ನಾ ಏನೂ ಅಂದಿಲ್ಲ. ಹೋದ ಪಾಡಿ ಒಳಗ ಸರ್ಗ ನಾವೊಂದು ಸಂದ ನೀವೊಂದು ಸಂದ ಅಂದಾಗ ಅಂದ್ರ ಅವರು, ಮಗನ ನನ್ನ ಬಲ್ಲಿ ಲಾಯವನ ಹನ್ನೊಂದು ಪದ ಅವ, ನಾಳೆಗ್ ಹೊತ್ತು ಹೊಂಡುತ್ತನ ಆಗಲೇಕ, ನಾಲ್ಕು ದಿನ ಆಗಲೇಕ.
ಹಾ ಹೌದಾ? ಹಾ
ಆ ನೀವು ಈ ನಮ್ಮನ್ನ ಮಾತಾಡ್ತೀರ ನನಗ್ ಗೊತ್ತಿಲ್ರಿ ಸರ. ಗುರುಗಳ ಅಪ್ಪ ಅಪ್ಪಾಜಿ ಅವರ ಎಟ್ ಗಡಬಡ ಎಟ್ ಓಟ.
ಹಾ ದೊಡ್ಡ ಹಾ ಅಪ್ಪಾಜಿಯವರು. ಶಾಂತಿ ಸಮಾಧಾನ ಬೇಕು.
ಇನ್ನ ಒಂದು ಮಾತು ನೀವು ಎಲ್ಲರೂ ಕೇಳಿರಿ. ಬಿಜಾಪುರ ಜಿಲ್ಲಾ ಇಂಡಿ ತಾಲೂಕು ಶಿಡಿಯಾಣ ಮಾಸ್ತರ ಗಿರ್ಮಲ್ ಮಾಸ್ಟರ್ ಅವನಿಗೆ ನಮ್ಮ
ಇಡೀ
ಇಡೀ ಎಲ್ಲರೂ ಹೇಳ್ತಾರ, ಮನವಿ ಮದಗೊಂಡ ಮಹಾರಾಜರು ಶಿವದ ಮರಿ ಅಂದರ ಹೇಳಿ ಯಾರಿಗಂದ್ರ ನಮ್ಮ ಮಾಳಿಂಗ್ರನ್ ಮಠ ಮನಿಗ ಅಂದ್ರ ಸಿಡಿಯಾಣ ಮಾಸ್ತರ್ ಅಂದ್ರ.
ಹೌದೌದು.
ಇವ್ರು ಹಿನ ಏನಂದ್ರು, ನಾ ಸಿಂದಗಿ ನಾಡ್ದವ ಸಿಂಹದ ಮರಿ ಅಂದಾರ ಅಂತ ಹೇಳ ಅಂದಾರ ಇವ್ರು.
ಹಾ ಶಿವರ್ ಬರ್ರಿ. ಹಾ ಅಂದಾರ ಅಂದಾರ.
ಯಾರ ಅಂದಾರ್ರಿ?
ಬಿರುದು ಅವ್ರಿಗೆ ಕೊಟ್ಟಾರ.
ಯಾರಂದ್ರಿ?
ಇಲ್ಲ, ನಮ್ಮ ಅಪ್ಪಾಜಿ ಕೇಳ್ತೀನಿ ನಾ. ನಮಗೆಲ್ಲರಿಗೆ ಗೊತ್ತಿದ್ದ ಮಾತು ಸಿಡಿಯಾಣ ಮಾಸ್ತರ್ಗದು ಯಾರು ಕರ್ದಾರ?
ಹಾ
ಮನವಿ ಮದಗೊಂಡ ಮಾರದ್ರು ಮಾಳಿಂಗ್ರ ನಮ್ಮ ಮಠ ಮನಿ ಒಳಗೆ ಸಿಡಿದೆದ್ದ ಸಿಂಹದ ಮರಿ ಅಂತ ಹೇಳಿ ಆಶೀರ್ವಾದ ಮಾಡ್ಯಾರ.
ಹೌದ್ ಹೌದಾ?
ಒಮ್ಮೆ ಹೇಳ್ಕೊತ ಇರ್ತಾರ.
ಸೋಮ್ ಸೋಮ್
ಸುಮ್ಮ ಬಡ ಬಡಿಯೋದಂದ್ರ ಸುಮ್ ಬಡಿಯದೆ
ಸೋಮ್ ತಲೆ ಹಾಕ್ಬೇಡ್ರಿ ನೀವು. ತಲೆ ಹಾಕಿದ್ರೆ ಏನ್ ತೇರ.
ಇಲ್ಲ. ನಾವು ಕೇಳಿಲ್ಲ ಎಲ್ಲಾ ಕಡೆಗೆ, ನಾವೇ ಮನಾರ ಎಲ್ಲಾ ಕಡೆ ಆ ಕಡೆ ಕಡೆ ಹೋಗ್ಲಿ ಕೇಳಿಲ್ಲ ನಾನು.
ಹೌದ್.
ನಿಮಗ್ ಶಿವ ಏನ್ ಅರವತ್ತು ಮೇಲಿನ ಅರಸಂದಿರ್ಲಿ, ಇದು ಇದಕ್ಕೆ ಒಪ್ಪಗೋತೀನಿ ನಾ.
ಹಾ, ನಾವು ಏಟಲ್ಲಿ ಚಾರಣ ತಿರುಗಾಡಿದೆವು.
ಆಯ್ತು, ನಾ ಅವ್ರಿಗೆ ಏನೂ ಅಂದಿಲ್ರಿ. ನೀವು ಇಟ್ಟು ದಮ್ ಯಾಕಾಗಿರಿ, ಹಿಂಗ ಯಾಕಾಗಿರಿ ಸರ ಅಪ್ಪ ಅಂತ ಹೇಳಿ ಏನೂ ಅಂದಿಲ್ಲ.
ಹಾ ಹಾ
ನಮ್ಮ ಅವ್ವ ಮಾಡಿ ಹಾಕಳ ಕತ್ತರಿಸಿ ಹೊಡೆದ್ ದಮ್ ಆಗ್ಯಾರ. ನಾವೊಂದು ಪಾಳಿ ಒಂದು ಸಂದ್ ಹಿಡ್ದು ಹಾಡೋನು, ನೀವೊಂದು ಸಂದ್ ಹಿಡ್ದು ಹಾಡನ್ರಿಯಪ್ಪ ಅಂದಾಗ ಅವ್ರು ಬಾಳ ಬಾಳ ಮಾತಾಡಿದ್ರ ನನಗೇನ್ ಅಟ್ಟ ಮಾತಾಡಕ್ ಬರಂಗಿಲ್ಲ.
ಹಾ ಅಪ್ಪ ಧಮ್ಮ ಆಗ್ರಿ, ಒಂದ್ ಮಗನ ಧಮ್ಮ ಆಗಲ್ಲ.
ಏ
ಹಾ
ಇರ್ಲಿ.
ಹೌದ್
ಹಾಲು ಮತ ವಿಷಯ ಹಾಲು ಮತವೇ ನಡಿಬೇಕಿಲ್ಲಿ.
ಹೌದ್ ಹಾಡ್ಯಾರ ನೋಡ್.
ಕೈಗೊಂಡ ಗೌಡ ಕರಿ ಕಟ್ಟಿದ ಹಬ್ಬ ಹಾಕಿದ ಕ್ವಾಣೂರು ಮಠದಾಗ. ಕೈಗೊಂಡ ಗೌಡ ಕರಿ ಕಟ್ಟಿದ ಹಬ್ಬ ಹಾಕಿದ ಕ್ವಾಣೂರು ಮಠದಾಗ.
ಕರೆ ಕಟ್ಟಿದ ಹಬ್ಬ ಹಾಕಿ ಕೋಳೂರ ಮಠದಾಗ. ದೈಗೊಂಡ ಗೌಡ ಕರೆ ಕಟ್ಟಿದ ಹಬ್ಬ ಹಾಕಿ ಕೋಳೂರ ಮಠದಾಗ.
ಮಾಳಿಂಗರಾಯ ಕರೆದು ಹೇಳತನ ಕಂಟಿ ಕೊರ ಕ್ಯಾಮನಗ ಈಗಿಂದೀಗ ಹೋಗಪ್ಪ ಲಘು ಬೇಗ. ಏ ಬೀಜ ಗುಂತಿ ಬೈಲಾಗ ಭಾಗ್ಯ ಕೈತನ ಭಂಡಾರ
ಕೊಟ್ಬಾರ ಮಾಳಪ್ಪಗ.
ಏ ಬೀಜ ಗುಂತಿ ಬೈಲಾಗ ಭಾಗ್ಯ ಕೈತನ ಭಂಡಾರ ಕೊಟ್ಟು ಬಾರೋ ಮಾಳಪ್ಪಗ.
ಭಂಡಾರ ಕೊಟ್ಟು ಕರೆಸರ ನಿಮ್ಮ ಇಲ್ಲಿಗ ಸುಳ್ಳ ಹೇಳಿ ಮಾಡಬೇಡ ಬೆಳಗ. ದೈಗೊಂಡ ಗೌಡ ಕರೆ ಕಟ್ಟಿದ ಹಬ್ಬ ಹಾಕಿ ಕೋಳೂರ ಮಠದಾಗ. ದೈಗೊಂಡ ಗೌಡ ಕರೆ ಕಟ್ಟಿದ ಹಬ್ಬ ಹಾಕಿ ಕೋಳೂರ ಮಠದಾಗ.
ಕೈಗೊಂಡ ಗೌಡ ಕರೆದು ಹೇಳತನ ಕಂಟಿ
ಕ್ಯಾಮನಗ
ಈಗಿಂದೀಗ ಹೋಗಪ್ಪ
ಲಘು ಬೇಗ.
ಏ ಬೀಜ ಗುಂತಿ ಬೈಲಾಗ ಭಾಗ್ಯ ಕೈತಾನ ಭಂಡಾರ ಕೊಟ್ಟು
ಮಾಳಪ್ಪಗ.
ಬೀಜ ಗುಂತಿ ಬೈಲಾಗ ಭಾಗ್ಯ ಕೈತಾನ ಭಂಡಾರ ಕೊಟ್ಟು ಬಾರೋ ಮಾಳಪ್ಪಗ.
ಭಂಡಾರ ತಗೊಂಡು ಕ್ಯಾಮಣ್ಣ ಬಂದನ ಬೀಜನ
ಭಂಡಾರ ಕೊಟ್ಟು ಬಿದ್ದವನ ಬಾವಿಗ. ಏ ಗೌಡರ ಹಬ್ಬಕ್ಕ ತಪ್ಪದ ಬರಬೇಕಂತ ಹೇಳ,
ಮಾಳಪ್ಪಗ.
ಗೌಡರ ಹಬ್ಬಕ್ಕ ತಪ್ಪದ ಬರಬೇಕಂತ ಹೇಳ ಹೊಂಟು ಮಾಳಪ್ಪಗ.
ಭಂಡಾರ
ಬರ್ತೀನಂದ ಮಾಳಪ್ಪ ಭಂಡಾರ ಹಿಡಿದು ಬಂದನ ತನ್ನ ಮನಿಗ, ಕರಿತನಾಗ ಸರ್ ಮಲ್ಲನಗ. ನನ್ನ ಮೈಲಿಗೆ ಬಟ್ಟಿನಿ ಅಂತರ್ಲೆ ತೊಳ್ಕೊಂಡು ತಂದ ಕೊಡ್ಬೇಕು ನನಗ. ನನ್ನ ಮೈಲಿಗೆ ಬಟ್ಟಿನಿ ಅಂತರ್ಲೆ ತೊಳ್ಕೊಂಡು ತಂದ ಕೊಡ್ಬೇಕು ನನಗ. ಧ್ಯಾನಿ ಒಂದು ಮಾತು ಹೇಳ್ತಾನ,
ಹ್ಯಾಂಗ ಹೇಳ್ತಾನೆ ಸರ?
ನಸುಲಲ್ಲಿ ಈ ಬತ್ತಿ ಕಿಸೆಯಲ್ಲಿ ಕತ್ತರಿ.
ಹೌದಾ?
ಹ್ಯಾಂಗ ಹೇಳ್ಯಾನ?
ನಸುಲಲ್ಲಿ ಇವತ್ತಿ ಕಿಸೆಯಲ್ಲಿ ಕತ್ತರಿ.
ನಸುಲಲ್ಲಿ ಈ ಬತ್ತಿ ಕಿಸೆಯಲ್ಲಿ ಕತ್ತರಿ, ಬಾಯಿ ಒಳಗ ಶಿವ ಮಂತ್ರ, ಮನದೊಳಗ ಕುತಂತ್ರ, ಅಕ್ಕಿಯಲ್ಲಿ ಆಸೆ, ಬೆಟ್ಟದಲ್ಲಿ ಪ್ರೀತಿ.
ಹಾ ಹಾ ಹೌದ್ರಿಪ್ಪ. ಹೌದು ಹೌದು ಹೌದು. ಹಾ, ಇದು ಅರ್ಥ ಏನ್ರಿ ಸರ?
ಆ ಹ್ಯಾಂಗತ ಕೇಳಿದ್ರ ಈ ಮಾತು ಹ್ಯಾಂಗ?
ಹಾ ಹೌದು ಹೌದು.
ನಸುಲಲ್ಲಿ ಇವತ್ತಪ್ಪ ಅಂದ್ರೆ ಹಣಿ ಮ್ಯಾಗ ಮೂರು ಬಟ್ಟಿ ಇವತ್ತು ಹಚ್ಕೊಂಡು ಭಂಡಾರ ಹಚ್ಕೊಂಡು ಬೀರ ದೇವ್ರ ಮಾಳಿಂಗರಾಯ ನಾವ್ ಒಳ್ಳೆ ವಿದ್ಯನ ಅಂದ್ರೆ ಹ್ಯಾಂಗ ದಕ್ತದ್ರಿ?
ನಾವು ಒಳ್ಳೆಯಿಂದ. ಹಾ, ಕಿಸೆಯಲ್ಲಿ.
ಕಿಸೆಯಲ್ಲಿ ಕತ್ರಿ ಗುಣ ಇಟ್ಕೊಂಡೆ ಅಂದ್ರ ಮೆಸ್ತ ನಮ್ಗ ಮಾಳಿಂಗರಾಯ ಮುತ್ಯ.
ಹೌದು ಹೌದು ಹೌದು.
ಒಂದ್ ಗಂಟ ಒಂದ್ ಗಂಟದಾಗ ಒಂದ್ ಗಂಟ ಒಂದ್ ತಾಸ ಪೂರ್ತಿಯಾಗ ದೇವ್ರ ಪೂಜೆ ಮಾಡ್ಕೋತಿ.
ಹೌದು ಹೌದಾ?
ಆ
ಹಾ,
ಆ ಬಾಯಿಯಲ್ಲಿ ಶಿವ ಮಂತ್ರ, ಮನದಲ್ಲಿ ಕುತಂತ್ರ.
ಹಾ, ಅಲ್ಲಿ ಮನದಲ್ಲಿ. ಹೌದು.
ಬಾಯಿಲೆ ಬೀರ್ದೇವ್ರ ಮಾಳಿಂಗರಾಯ ರೇವಣ ಸಿದ್ಧತೆ ಮನದೊಳಗ ಕುತಂತ್ರ ಬ್ಯಾರೆ ಅದ.
ಹಾ, ಹೌದು ಹೌದ್ರಿಪ್ಪ.
ಅಕ್ಕಿಯಲ್ಲಿ ಆಸೆ, ಬೆಟ್ಟದಲ್ಲಿ ಪ್ರೀತಿ.
ಹೌದಾ? ಅಂದ್ರೆ ಹೆಂಗ್ರಿ ಸರ?
ಇದೇ ಹ್ಯಾಂಗತ್ ಕೇಳಿದ್ರ, ಅಕ್ಕಿ ತುಂಬದ ಪ್ಯಾಕೆಟ್ ತುಂಬದಂಗೆ ಇರ್ಬೇಕು. ಮನಿಗೆ ಹೋಗೋರು ಬೀಗರು ಹೋಗೋರು ಬರೋರಿದ್ರ
ಇಲ್ಲ ಕೆಟ್ಟ ಇರ್ಬೇಕು ಹಂಗೆ.
ಅದು ಖಾಲಿ ಆಗೋದಿ ಅದು.
ಹೌದು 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 ಹೌದು
ಯಾಕ್ರಿ ಅವ್ರ ಮನಿಗೆ ಬರೋದು ಬೀಗರು ಹೋಗೋದು ಬರೋದ್ರ ಅಕ್ಕಿ ಪ್ಯಾಕೆಟ್ ಹಂಗೆ ಉಳಿತದ,
ಏ ಖಾಲಿ ಆಯ್ತಾರಪ್ಪ, ಹಂಗೆ ಉಳಿತಾವ.
ಹೌದು
ಖಾಲಿ ಆಗೋದೆ. ಆ ನಮ್ಮ ಅಪ್ಪಾಜಿಯವ್ರ ಮಾತು ಬಹಳ ಚಂದ. ಏ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಂಗಾಗೋ ಮಗನ, ಆ ಸ್ವಾದರ್ ಮಾವ ಲಕ್ಕಪ್ಪನಂಗ ಆಗಬೇಡ.
ಹಾ ಹೌದು, ಮೋಸ ಮಾಡಬೇಡ.
ಅಪ್ಪಾಜಿಯವರ ಆ ಇಲ್ಲಿ ಎಲ್ಲರೂ ಕೂತವ್ರು ಇವ ಸಂಗೊಳ್ಳಿ ರಾಯಣ್ಣನಂಗೆ ಅನ್ನ ಅನ್ನತ್ತೆ ಅಂದ್ರ ಅಂದ್ರ ಕೇಳ್ರಿ,
ಹೌದು
ಹಾ
ಏನ ಲಕ್ಕಪ್ಪನಂಗ ಅನ್ನ ಹತ್ತಾರ ಯಾರ್ರಿ?
ಹಾ ಹಾ ಗೊತ್ತಾತು.
ಅಲ್ಲ, ನಿಮಗೊಂದು ಮಾತು ಹೇಳ್ತಾ, ಸೋಮರಾಯ ತುಕ್ಕಪ್ರಾಯ, ಸೋಮರಾಯ ಸೋಮರಾಯ ಗೌಡ ನೀ ಅಪ್ಪ, ನೀ ಆ ತನ್ನ ಬಾಣ ತಾನೇ ಹೊಡ್ಕೊಂಡು ಸಂಗಮನಾಥನ ಮುರಿ ಒಳಗೆ ಬಿದ್ದಿದಿ.
ಹೌದಾ? ತುಕಾಪ್ರಾಯ. ಹೌದು. ತುಕಾಪ್ರಾಯ.
ಬ್ಯಾಡರು ಏಳ್ನೂರು ಕಿಲ್ಲರ್ ಹೊಡ್ಕೊಂಡು ನಡೆದಿದ್ರು.
ಹೌದು ಹೌದು.
ಏಳ್ನೂರು ಕಿಲ್ಲರ್ ಹೊಡ್ಕೊಂಡು ಹೋಗೋಣ ಮುನ್ನೂರ ಅರವತ್ತೈದು ಬಾಣ ಬಿಟ್ಟಿನಿ ಹುಸಿ ಹೋದು ಅರವತ್ತು ಅರವತ್ತು ಬಾಣ ಬಿಟ್ಟಿ ಲಾಸ್ಟಿನ ಕೊಟ್ಟಿ ಬ್ಯಾಡರು ಮುಟ್ಟಿ ಹೊಡಿತಾರೆ ಹೇಳಿ ತನ್ನ ಬಾಣ ತಾನೇ ಹೊಡ್ಕೊಂಡು ಸಂಗಮನಾಥನ ಮುರಿಯಾಗ ಧರಣಿಗೆ ಬಿದ್ದಿ.
ಖುಷಿ ಹೋದು ಬಿತ್ತರಿಗೆ. ಹಾ,
ಧರಣಿಗೆ ಬಿದ್ದಿ ಅವಾಗ ಶಿವನ ಸಲಗರ ಗೂಳಿ ಬಂದು ಅವಾಗ ಮನೆ ಮುಂದೆ ಡರಿ ಹೊಡೆದಾಗ ಅವಾಗ ಸೋಮರಾಯ ತುಕ್ಕಪ್ರಾಯ ಬಂದಾಗ ಅವ್ರಿಗೆ ಸೋಮರಾಯ ತುಕ್ಕ ಇದು ಸೋಮರಾಯ ಗೌಡಿಗೆ ಹೇಳ್ದ, ನನ್ನ ಮಾಳಿಂಗ್ರಿಗೆ ಜಕ್ರಾಯ ಕರ್ಕೊಂಡ ಬಾ ಅಂತ ಹೇಳಿ.
ಹೌದಾ? ಹೌದ್ರಿಪ್ಪ. ಸೋಮರಾಯ ಚಕ್ಕಪ್ಪ ಮಾಳಪ್ಪ. ಹೌದ್ ಹೌದ್ರಿಪ್ಪ.
ನಿನ್ನ ಕೈಲಿ ಆಲಾರ ಕೆಲಸ ಮುಂದ ಮಾಳಿಂಗ್ರಾಯ ನಾ ನಿನ್ನ ಬಾಣ ಕಿತ್ತು ನಿನಗೆ ವಚನ ಕೊಟ್ಟಿದ ಏಳ್ನೂರು ಬಂಡ ಬ್ಯಾಡರ ರುಂಡ ಕಡದ ರುದ್ರಗಟ್ಟಿ ಕಟ್ಟಿಸ್ತೀನಿ ಅಂತೇಳಿ ಇದೇ ಮಗನೇ ಕಡಿಸಿನ ಮಾಳಿಂಗರಾಯ.
ಮತ್ತ ನೀ ಯಾ ಲೆಕ್ಕ ರೋ ಶಿವ ತಂದೆ ಆಗಿ ನೀ ಯಾ ಲೆಕ್ಕ?
ಹಾ ಸಮ್ಮ
ಹಾ,
ಅಪ್ಪ ಕುಣಿಲಿಕ್ ಹೋಗಿ ಬಿದ್ದ.
ಸೋಮ ಕುಂಡ್ರತಾನಂದ್ರೆ ಇಲ್ಲ.
ಅಪ್ಪಾಜಿಯವರ
ಅಲ್ಲ, ಮಗನ ಬಂದು ನೋಡ್ಬೇಕಂದ್ರ ಅವ್ರು ಅಲ್ಲ ಬಿರ್ಸಿದ್ದೀನಿ ಅಳಿಗಾಡ್ತೀನಿ ಅಂತೇಳಿ.
ಹೆಂಗ
ಹಾ, ಮಗನ ಕೂಡ ಅಪ್ಪರು ಕೂಡ ತೋರಿಸ್ಬೇಕು ಅಂತೇಳಿ ಹೆಂಗೆ?
ನ ಅಪ್ಪ ಬಿದ್ದನಂದ್ರ ನಗತಾರ, ನನಗೆ ಇನ್ನ ಸಟ್ ಆಗ್ತದಪ್ಪ ನೀ ಬಿದ್ದೆ ಅಂದ್ರ ಅವ್ರಿಗೆ ನಗಲ್ ನಗತಾರ ಅವರು.
ನಾ ಸಣ್ಣ ನಾ ಸಣ್ಣ ಇದ್ದೀನಿ, ನಾ ಬಿದ್ದರೆ ನಡೀತದ ಸಾಣದ ಪಾರತ.
ಹಾ, ನಂಗ್ ಬಿದ್ದ್ರ ಬಿ ತೆಂಗಿನ ಪಾಡಿ ಫಿಕ್ಸ್ ಅದ, ಎದ್ರ ಬಿ ಒಂದ್ ತೆಂಗಿನ ಪಾಡಿ ಫಿಕ್ಸ್ ಅದ ನಂಗ. ಅದಕ್ಕ ಇರ್ಲಿ.
ನೀ ದೊಡ್ಡ ದೊಡ್ಡನೇ.
ಅಣ್ಣ ಅವರು ಮೂರಕ್ ಪಾಳಿ ತಗೊಂಡ್ ಐದು ಕೊಟ್ರ ಆ ಎಳೆ ಎಲ್ಲಿ ಹೋಗಿದ್ನಿ?
ಹಾ
ಇಲ್ಲ, ಅವಾಗ ಎಲ್ಲಿ ಚಾ ಕುಡ್ಲಿಕ್ಕೆ ಹೋಗಿದ್ಯಾ? ನಮ್ ನನ್ನ ಮಾತು ಯಾವಾಗ ಬಿ ಶಾರ್ಟ್ ಕಟ್. ಅನ್ನ ಕುದ್ದದಿಲ್ಲ ಅಂತ ಹೇಳಿ ಅಗಳ ಹಿಡಿದು ನೋಡೋದಿರ್ತ ಭಗವಾನ ಕೈ ಹೊಡೆಯವಲ್ಲ.
ಹಾ ಏನ್ ಎಲ್ಲಿ ತುರ್ಸ್ತದ ಅಲ್ಲೇ ತುರ್ಸ್ಕೋ, ಮತ್ತೆ ಬ್ಯಾರೆ ತುರ್ಸ್ಕೋ ರಕ್ತ ಬರ್ತದ. ಅದ್ ಬಿ
ಇಲ್ಲ, ನಾ ಹೆಚ್ಚಿಗೆ ಏನು ಮಾತಾಡೋದು ಯಾವಾಗ ಬಿ
ಕೇಳ್ರಿ ಜನಕರಿ ಕೇಳ್ರಿ, ಗೊತ್ತಾರ ಆಗ್ಬೇಕಲ್ಲ.
ಇಲ್ಲ. ನಾ ಬಹಳಷ್ಟು ಏನ್ ನಿಮಗೆ ಬ್ಯಾಸರ ಐತ ಹಾಡೋಣ ಅದೇನಿಲ್ಲ. ಅವ್ರ ಮಾತ ಮಾತಿಗೆ ಮಾತ ಎರಡು ಮಾತು ಅಟ್ಟೆ ಹೇಳಿನ.
ಮಾತಾಡ್ಬೇಕಾಗ್ತದ. ಆಪೋಸಿಟ್ ಹೇಳಿದ್ರೆ ನಿಮ್ಮ ಮಗ ಹಂಗೆ ಸುಮ್ಮನೆ ಅವನು ಎರಡು ಮಾತಾಡ್ಬೇಕೆ.
ಮಗ ಎಟ್ಟು ಶಾಣೆ ಅನ್ನೋದು ನೋಡ್ಬೇಕತ್ತಾರ ಅವ್ರು.
ಆ
ಗಡಿಗೆ ಸುಟ್ಟಾವೇನಿಲ್ಲತ್ತಾರ ನಿಮಗ ಅವರು.
ಅದಕ್ಕೆ ಇರ್ಲಿ ನನ್ನ ಆತ್ಮೀಯ ಬಂಧುಗಳೇ, ಬಹಳ ಚಂದ ನಡ್ದಾವ.
ಹೌದು. ಹಾ
ಏ ಬರ್ತೀನಿ ಅಂದ ಮಾಡಪ್ಪ ಭಂಡಾರ ಹಿಡಿದು ಬಂದನ ತನ್ನ ಮನಿಗ ಕರಿತನ ಅಗಸಾರ ಮಲ್ಲನಗ. ನನ್ನ ಮೈಲಿಗೆ ಬಟ್ಟಿನಿ ಅಂತರ್ಲೆ ತೊಳ್ಕೊಂಡು ತಂದ ಕುಡ್ಬೇಕು ನನಗ. ನನ್ನ ಮೈಲಿಗೆ ಬಟ್ಟಿನಿ ಅಂತರ್ಲೆ ತೊಳ್ಕೊಂಡು ತಂದ ಕುಡ್ಬೇಕು ನನಗ. ಮಿಂಡಗ ಅರುಗಿ ಕಟ್ಟಿ ಮಲ ಹೊತ್ತಾನ ತಲೆ ಮ್ಯಾಲ ಕದವನ ಹಾದ ಹಳ್ಳದಾಗ. ಮಳ್ಳ ಪೂಜಾರಿ ಇವ ಸುಳ್ಳ ಹೇಳ್ತನಂತ ಮನಸ್ಸಿಗೆ ತಿಳ್ಕೊಂಡ. ಮಳ್ಳ ಪೂಜಾರಿ ಇವ ಸುಳ್ಳು ಹೇಳ್ತನಂತ ಮನಸ್ಸಿಗೆ ತಿಳ್ಕೊಂಡ. ಸಿದ್ಧ ಮಾಳಿಂಗರಾಯ ಆ ಕಂಟಿಕರ್ ಖ್ಯಾಮಣ ಭಂಡಾರ ಕೊಟ್ಟ ಎಲ್ಲಿ ಬೀಜಾಳ ಗುಂತಿಗೆ ಬಂದು ಆ ದೈಗೊಂಡ ಗೌಡನ ಹಬ್ಬಕ್ಕ ಬರ್ಬೇಕು ನೀ ಕರಿ ಕಟ್ಟಿದ ಹಬ್ಬ ಕ್ವಾಣರು ಮಠಕ್ಕೆ ಅಂತ ಹೇಳಿ ಅವಾಗ ಸಿದ್ಧ ಮಾಳಿಂಗರಾಯ ಬರ್ತೀನಿ ಅಂತ ಹೇಳಿ ಭಂಡಾರ ಹಿಡಿದ ಮನಿಗೆ ಬಂದ.
ಹೌದು ಹೌದ್ರಿ ಸರ. ಹೌದು. ಹಾ
ಮನಿಗೆ ಬಂದ ಅಗಸರು ಮಲ್ಲಾಣಗ ಕರಿತಾನ.
ಏನ ಸರ.
ನನ್ನ ಮೈಲಿಗೆ ಬಟ್ಟಿ ಅಂತರ್ಲೆ ತೊಳ್ಕೊಂಡು ಅಂತರ್ಲೆ ತಂದು ಕೊಡ್ಬೇಕಂತೇಳಿ ಅಗಸರು ಮಲ್ಲಣ್ಣಂದ ಮಳ್ಳ ಪೂಜಾರಿ ಏನೋ ಸುಳ್ಳು ಹೇಳಗತ್ತದ ಅಂತ ಹೇಳಿ ಅವ್ ಬಟ್ಟಿ ಏನ್ ಮಾಡ್ದ, ಹಾಲಿ ಹಳದಾಗ ಕಾಲಾಗ ಹಾಕಿ ತುಳದ ಮಾಳಿಂಗ್ರನ ಬಟ್ಟಿ ಕಾಲಾಗ ಹಾಕಿ ತುಳದಾಗ ಕಣ್ಣಿಗೆ ಕತ್ತಲು ಬಂದು ಕತ್ತರಿಸಿ ಬಿದ್ದ, ಎರಡು ಕಣ್ಣು ಅಲ್ಲಿ ಕಾಣಲ್ಲ ಅದು.
ಹೌದ್ರಿಪ್ಪ. ಹಾ, ಏನ್ ಮಾಡ್ಯಾರಿಪ್ಪ? ಹೌದ್ ಹೌದ್ರಿಪ್ಪ, ಹೌದು. ಹಾ,
ಹಾ
ಹೌದ್ರಿಪ್ಪ.
ಅವಾಗ ತಪ್ಪೈತೋ ಯಪ್ಪ ನಾ ತಿಳಿದು ತಿಳಿಲಾರ್ದೆ ತಪ್ಪು ಮಾಡ್ದ ಮಾಳಿಂಗರಾಯ ಅಂತ ಹೇಳಿ ಅಗಸರು ಮಲ್ಲಣ್ಣ ಆ ಬೇಡ್ಕೊಂಡ.
ಹಾ, ಏನಂತ ಬೇಡ್ಕೊಂಡ್ರಿ ಸರ?
ನಂಗ ತಪ್ಪಾಗ್ಯದಂದಾಗ ಸಿದ್ಧ ಮಾಳಿಂಗರಾಯ ಅವನಿಗೆ ಒಂದು ಚಾರ್ಜ ಕೊಟ್ಟಾನ.
ಏನಂತ ಕೊಡ್ರಿ?
ಯಾವಾಗ ತಪ್ಪಿಗೆ ಬೇಡ್ಕೊಂಡಿದೆಪ್ಪ ಅಂದ್ರೆ ಸಿದ್ಧರ ಪಲ್ಲಕ್ಕಿ ಮುಂದ ಹಡದಿ ಹಾಸ್ಬೇಕಂತೇಳಿ. ಇನ್ನ ಆದ್ರೆ ಸಿದ್ಧರ ಪಲ್ಲಕ್ಕಿ ಮುಂದ ಮಡವಾಳವ್ರೇ ಹಡದಿ ಹಾಸ್ತಾರ. ಇದು ಶಿವರಾಯಿ ಮಾಸ್ತರ್ ಬರದಂತ ಸಾರಾಂಶ.
ಹೌದ್ ಹೌದ್ ಹೌದು ಹೌದು.
ಹಾ ಹೌದ
ಬರ್ಲಿ.
ಬರ್ಲಿ.
ಅಗಸರು ಮಲ್ಲಣ್ಣ ಕಂಬೈ ಮಿಂಡಗ ಅರಬಿ ಕಾಟಿ ಮರ ಹತ್ತ ತೆರೆಯಲಾರ ತಂದವರದ ಹಾದಿ ಹಾಳದಾಗ ಮಳ್ಳ ಪೂಜಾರಿ ಇವ ಸುಳ್ಳು ಹೇಳ್ತಾನಂತ ಮನಸ್ಸಿಗೆ ತಿಳ್ಕೊಂಡ. ಮಳ್ಳ ಪೂಜಾರಿ ಇವ ಸುಳ್ಳು ಹೇಳ್ತಾನಂತ ಮನಸ್ಸಿಗೆ ತಿಳ್ಕೊಂಡ. ಗಲ್ಲಿಗೆ ಬೀಸಿ ಬಟ್ಟೆ ಒಗೆದು ತುಳಿದನ ಕಾಲಾಗ.
ಏನ್ ಹೇಳಿ ಸರ?
ಹಾ
ತಳಗ ಹೋಗೋ ಪದನೇ ಬೇರೆ ರೀ.
ಇರ್ಲಿ, ಹೋಗು ಹೋಗು.
ಎಲ್ಲ ಪದಕ್ಕೆ ಹೋಲಕ್ ಬರ್ದಂಗ.
ಹಾ ಅಣ್ಣ ಅಣ್ಣ ಏ ಹಾಸಗಲ್ಲಿಗೆ ಬೀಸಿ ಬಟ್ಟೆ ಒಗೆದು ತುಳಿದನ ಕಾಲಾಗ ಮಹಾತ್ಮೈ ಮತ್ತೆ ತಿಳಿದಿದ್ದು ಅವನೀಗ.
ಹೋ ಹೋ.
ಹಾಲಿ ಹಳ್ಳದಾಗ ಹಾರಿ ಬಿದ್ದ ಕತ್ತಲ ಕೈಲಿಂತ ಕಣ್ಣೀಗ. ಹಾಲ ಹಳ್ಳದಾಗ ಹಾರಿ ಬಿದ್ದ ಕತ್ತಲ ಕವಿದಿತ್ತ ಕಣ್ಣೀಗ.
ಕೈಗೊಂಡ ಗೌಡ ಕರೆ ಕಟ್ಟಿದ
ಎದ್ದು ಕುಂತ ಮಲ್ಲನ ಬೇಡಿ ಮಾಳಿಂಗರಾಯ ತಪ್ಪಿಗೆ ತಂಡ ಕೊಡ್ತಿಗೋನಿಗ.
ಏ ಸಿದ್ಧರ ಪಲ್ಲಕ್ಕಿ ಮುಂದ ಹಡದಿ ಹಾಸಿನಂತ ಬೇಡ್ಕೊಂಡು ಆವಾಗ, ಏ ಗುರುವಿನ ಪಲ್ಲಕ್ಕಿ ಮುಂದ ಹಡದಿ ಹಾಸಿನಂತ ಬೇಡ್ಕೊಂಡು ಆವಾಗ,
ಏ ಬಾಳಸಾಲನ್ನು ಭಂಡಾರ ಕೊಟ್ಟು ಕರೆಸರನು ಮಹಿಮೆಗ ಸುಳ್ಳು ಹೇಳಿ ಮಾಡಬೇಡ ಕೈಗೊಂಡ ಗೌಡ ಕರಿ ಕಟ್ಟಿದ ಹಬ್ಬಕ್ಕೆ ಬಾಳರ ಮಠದಾಗ. ಕೈಗೊಂಡ ಗೌಡ ಕರಿ ಕಟ್ಟಿದ ಹಬ್ಬಕ್ಕೆ ಬಾಳರ ಮಠದಾಗ.
ತಗಡೂರ ಹಬ್ಬಕ್ಕ ಗರ್ದಿಲಿ ನಡೆದ ನಮ್ಮ ಕರ್ಕೊಂಡು ಬಂದು ಬಳಗ, ಏಳು ಮಂದಿ ಗೆಳೆಯರ ಅದರ ಒಳಗ. ಏ ನಾಲ್ಕು ಮಂದಿ ಮಕ್ಕಳು ಸಾಕಿದ ಮಗ ಬುಳ್ಳಪ್ಪ ಮಾಳಪ್ಪನ ಕೈಯಾಗ. ನಾಲ್ಕು ಮಂದಿ ಮಕ್ಕಳು ಸಾಕಿದ ಮಗ ಬುಳ್ಳಪ್ಪ ಮಾಳಪ್ಪನ ಕೈಯಾಗ.
ಕರಿ ಕಟ್ಟಿದ ಹಬ್ಬಕ್ಕೆ ಬಾಳರ ಮಠದಾಗ. ಕೈಗೊಂಡ ಗೌಡ ಕರಿ ಕಟ್ಟಿದ ಹಬ್ಬಕ್ಕೆ ಬಾಳರ ಮಠದಾಗ.
ಜಗ್ಗ ಜಾಳಿಗೆ ಅವಳು ಮುತ್ತಿನ ಪಲ್ಲಕ್ಕಿ ಹೊತ್ರ ಹೆಗಲ ಮ್ಯಾಲ, ಮಾಕುತ್ತ ಮುತ್ತಿನ ಪಲ್ಲಕ್ಕಾಗ.
ಚಲೋ ಕಲಿತ್ರ ಆದ್ರ ಚಲೋ ದನಿ ಚಲೋ ರೀ. ನೀವು ಒಂದ್ ರಾತ್ರಿ ಒಂದ್ ಹಗಲು ಆಡ್ರಿ, ನೀವು ಹ್ಯಾಂಗ್ ಆಡ್ತಾರ ಹಂಗ ಮನಿಗೆ ಹೋಗ್ಲಿ ಒಟ್ಟಾರಿ.
ಏ ತಾಯಿ ಕನ್ನವ ಮುತ್ತಿನ ಅರತಿ ಎತ್ತಿ ಬೆಳಗಾಲ ಮಾಳಪ್ಪಗ. ತಾಯಿ ಕನ್ನವ ಮುತ್ತಿನ ಅರತಿ ಎತ್ತಿ ಬೆಳಗಾಲ ಮಾಳಪ್ಪಗ.
ನಾವು ಒಬ್ರು ಹಿಂಗೆ ಹಿಂಗೆ ತೊಂದ್ರೆ ಆಗ್ತೀವ್ರಿ.
ಬಂಡ ಕರ್ಕೊಂಡು ಜತ್ತಿ ನಾರಾಯಣಪುರ ಬಿಟ್ಟ ಸಚಿನ ಮ್ಯಾಲ ಉಳಿದ ಕತೆ ಮತ್ತೊಮ್ಮೆ ಹೇಳುವೆ ನಿಮಗ. ಏ ಶಿವನಿಗೆ ಶಿವರಾಯ ಕವಿ ಬರೆದು ಗುರುವಿನ ಪಾದಕ್ಕ ಹಣಿಯಾದ. ಶಿವನಿಗೆ ಶಿವರಾಯ ಕವಿ ಬರೆದು ಗುರುವಿನ ಪಾದಕ್ಕ ಹಣಿಗಿಟ್ಟ.
ಕೈಗೊಂಡ ಗೌಡ ಕರೆ ಕಟ್ಟಿದ ಹಬ್ಬಕ್ಕೆ ಬಾಳರ ಮಠದಾಗ. ಕೈಗೊಂಡ ಗೌಡ ಕರೆ ಕಟ್ಟಿದ ಹಬ್ಬಕ್ಕೆ ಬಾಳರ ಮಠದಾಗ.